ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು. ನಾನೇ ರಾತ್ರಿ ಹೊತ್ತು ಹೇಳ್ಬಿಡ್ತೀನಿ. ರಾತ್ರಿ ಹೊತ್ತು ಕರೆಂಟ್ ಕೊಡಲೇಬೇಕು. ಸಾಲವನ್ನು ಮನ್ನಾ ಮಾಡಲೇಬೇಕು.
ರೈತ ವಿರೋಧಿ ಹೆಸ್ಕಾಂ ಅಧಿಕಾರಿಗಳಿಗೆ, ರೈತರನ್ನು ನಿರ್ಲಕ್ಷಿಸುತ್ತಿರುವ ಅಧಿಕಾರಿಗಳಿಗೆ ಇವತ್ತು ನಾವು ನಾವೆಲ್ಲ ಕೂಡ ಬಹಳಷ್ಟ ಏನು ನಮ್ಮ ಪ್ರೊಫೆಸರ್ ಅವ್ರು ಹಾಕಿಟ್ಟಿರ್ತಕ್ಕಂಥ ಹಾದಿ ಒಳಗ ಶಾಂತ ರೀತಿಯಿಂದ ಏ, ಏನ್ರಿ ಜಾರ್ಜ್ ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿ ಅವರು ಇರ್ಬೋದು, ಇದಕ್ಕೆ ಗಂಭೀರವಾಗಿ ಲಕ್ಷ್ಯ ಕೊಡಬೇಕಾಗಿತ್ತು. ಯಾಕಂದ್ರೆ ಇದು ಇದೊಂದು ಕ- ಇದೊಂದು ಕಡ್ಡಿ ಪೆಟ್ಟಿಗೆ ಅಲ್ಲದ, ಹೌದಿಲ್ಲ? ಏಳು ಜಿಲ್ಲೆಗೆ ಒಂದು ಹೆಸ್ಕಾಂ ಕಂಪನಿ ಐತೆ. ಆ ಕಂಪನಿ ಒಳಗೆ ಒಬ್ಬ I A S madam ಅಧಿಕಾರಿ ಅದಾರ, ಸರ್ಕಾರದ ಅಧಿಕಾರಿ ಹೌದಲ್ಲ ಅವ್ರು? ಏ ಸಾದಾಗಿದ ಏನ್ ಪ್ಯೂನ್ ಅದಾರ? ಗೌರ್ಮೆಂಟ್ I A S ಅಧಿಕಾರಿಗಳದಾರು. ರೈತರು ಬಂದರು. ರಾತ್ರಿ ಹೊತ್ತಿದ್ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಹಿಂಗ ಏಳು ಜಿಲ್ಲಾ ಇಡೀ ರಾಜ್ಯದ ರೈತರ ಸಮಸ್ಯೆ ಐತಿ. ಅವ್ರ ಕರೆಂಟ್ ಕೊಡ್ಲೇಬೇಕು. ಅವ್ರ ಮಕ್ಕಳ ಶಿಕ್ಷಣ ಅವಶ್ಯಕತೆ ಐತಿ. ಅವ್ರ ಮಕ್ಕಳು ಅಭ್ಯಾಸ ಮಾಡ್ಬೇಕು. ದನಕರಗಳ ರಕ್ಷಣೆ ಐತಿ. ಜಾಸ್ತಿ ತೋಟದ ಮನೆ ಬೇಕಾಗಿತ್ತು, ಕಳಿಸಿ ಇಟೋರಿಗೆ ಒಂದು ನಿರ್ಣಯ ತಗೋಬೇಕಾಗಿತ್ತು. ನಾವ್ಯಾರು ಇಲ್ಲಿ ರಸ್ತಾಕ್ ಬರೋ ಅವಶ್ಯಕತೆ ಇದ್ರಿಕಿಲ್ಲ. ನಾವು ಪೊಲೀಸರಿಗೆ ನಮಗ ಇಲ್ಲಿ ಬಂದು ರಸ್ತೆ ಬಂದ್ ಮಾಡಿ ಪಾಪ ಸಾವಿರಾರು ನಮ್ಮ ಸ್ಕೂಲ್ ಮಕ್ಕಳ, ಇವತ್ ಕಾಲೇಜ್ ಹುಡುಗರು ಯಾರ್ಯಾರು ಎಲ್ಲೆಲ್ಲೋ ಹೋಗ್ತಿರ್ತಾರ, ಇದನ್ನೆಲ್ಲ ಬಂದ್ ಮಾಡಿ ಹೋರಾಟ ಮಾಡ್ಬೇಕನ್ನುವಂಥವ್ರು ನಾವ್ ಯಾರು ಅಲ್ಲ. ಅನಿವಾರ್ಯ ಪರಿಸ್ಥಿತಿ ಏನಾತಪ್ಪ ಅಂತಂದ್ರ ಅಲ್ಲಿ ಹೆಸ್ಕಾಂ ಅಧ್ಯಕ್ಷ ಮಾತಾಡ್ತಾನೆ, ಸಾಹೇಬ ಅದೇನ ಆ ಸಣ್ಣ ಹುಡುಗರು ಹೇಳ್ದಂಗೆ ಹೇಳುವಂತ ಶಬ್ದವನ್ನ ಇವತ್ತು ಹೆಸ್ಕಾಂ ಅಧ್ಯಕ್ಷ ಮಾತಾಡ್ತಾನೆ. ಹೆಸ್ಕಾಂ ಅಧ್ಯಕ್ಷ ಯಾಕ ಬಹುಶಃ ಅಧ್ಯಕ್ಷ ಸಾಹೇಬ್ ಏನ್ ಲೈಕ್ ಇಲ್ಲ. ಯಾಕಂತಂದ್ರ ಹೆಸ್ಕಾಂ ಅಧ್ಯಕ್ಷ ಅಂತಂದ್ರ ಜಾರ್ಜ್ಗೆ ಮಾತಾಡ್ಬೇಕಾಗಿತ್ತ. ನನ್ನ ಕಂಪನಿ ವಿರುದ್ಧ ಸಾವಿರಾರು ಜನ ಬಂದು ಕೂತಾರು, ರಾತ್ರಿ ಹೊತ್ತು ತೋಟದ ಮನೆಗೆ ಲೈನ್ ಇಲ್ಲ ಕೊಡಪ್ಪ, ಅಲ್ಲಿ ಹತ್ತನೇ ಕಾಗವಾಡ ಭಾಗದಾಗ ಇಪ್ಪತ್ತು ಕೋಟಿ ರೂಪಾಯಿ ಆಯ್ತು ಮನ್ನಾ ಮಾಡು ಅಂತ.